ಹಲೋ ಗಾಯಿ, ಹೆಂಗಿದ್ರೆ? ಆರಾಮಿದ್ರ? ಹಾಂ, ನಾನು ವಾಕಿಂಗಿಗೆ ಬಂದಿದ್ದೆ, ಸಂಜೆ ಆಗುತ್ತೆ. ಆದರೂ ಸಣ್ಣಕ್ಕೊಂದು ವಾಕಿಂಗ್ ಮಾಡ್ಕೊಂಡು ಹೋಪನ ಹೇಳಿ ಬಂದು. ಇದು ಒಂದು ಮೂರು ಕಿಲೋಮೀಟ್ರ್ ಇದ್ದೆ. ಇದು ಒಂದು ಮನೆ ಹತ್ರನೇ ಇದ್ದು ಪಾರ್ಕು ಪಾರ್ಕು ಲೇಕು ಒಂದು ದೊಡ್ಡ ಇದೆಲ್ಲ ಇದ್ದ ಕೆರೆ ಹಾಗೆ. ನಮ್ಮ ಬದಿಗಾದರೆ ಕೆರೆ ಹೇಳಾಗ್ತು, ಇಲ್ಲಿ ಇಂಗ್ಲೀಷಲ್ಲಿ ಲೇಕು ಹೇಳುತ್ತವಲೆ. ಹಾಂ, ಚಲೋ ಇದ್ದೆ ಪಾರ್ಕು. ಇತ್ಲಾಗೆ ಕುತ್ಕಂಬ್ಲೆಲ್ಲ ಇದ್ದು ಕೂತೆ ಅಂದ್ರೆ ಮಾತ್ರ ನುಷಿ ನಮ್ಮನ್ನು ಹೊತ್ಕೊಂಡು ಹೋಗ್ತಾವೆ. ಅಷ್ಟಷ್ಟು ದೊಡ್ಡದು, ಅಷ್ಟು ನುಷಿ ಹೊತ್ತ ನಮ್ಮನ್ನು ಕೊಚ್ಚೋಲೆ. ಹ್ಞೂ, ಅದೇ ಆ ಕಡೆಗೆ ಅವತ್ತು ದಂಪತಿ ಊಟಕ್ಕೆ ಬನ್ನಿ ಹೇಳಿದ್ನಲ್ಲೇ ಮಾರ್ನಮಿಗೆ, ಎಂತಕ್ಕೆ ಬೈಂದ್ರಿಲ್ಲಿ? ಸ್ವಲ್ಪ ಜನ ಕೇಳಿದ್ನೇ ನಾನು, ಸುಮಾರು ಹದಿನಾರು ಜನ ಮುತ್ತೈದೆಯರು ಊಟಕ್ಕೆ ಬನ್ನಿ ಹೇಳಿ ಕರೆದಿದ್ದಿ. ಎಂಟು ಜನ ಬಂಜೋಳಿ, ಎಂಟು ಜೋಡಿ ಬಂದ. ಹಾಂ, ಅದೇ ಎಲ್ಲರೂ ಅಂತ ಒಂದೊಂದು ಕಾರಣ ಹೇಳ್ತಾ, ಒಂದಕ್ಕೆ ಮಗಳಿಗೆ ಅಂತ ಪರೀಕ್ಷೆಡ, ಓದ್ಸಬೇಡ, ಡ್ಯಾನ್ಸ್ ಕ್ಲಾಸ್ ಇದ್ದಡ, ಹಾಂ ಹಂಗಡ ಹಿಂಗಡ ಹೇಳಿ. ನನಗೆ ಗೊತ್ತಿತ್ತು ಅಷ್ಟರು ಬತ್ವಿಲೆ, ಹದಿನಾರು ಜೋಡಿ ಅಂದ್ರೆ ಹದಿನಾರು ಜೋಡಿನೂ ಬತ್ವಿಲೆ ಹೇಳಿ ನಾನು ಹೆಚ್ಚು ಕಮ್ಮಿ ಹತ್ತು ಜನರ ಜೋಡಿ ಲೆಕ್ಕದಲ್ಲಿ ಮಾಡಿದ್ದೆ, ಅಡುಗೆ ಮಾಡಿಸಿದ್ದಿ. ಹಾಂ, ಅದೇ ಅತ್ಲಾಗೆ ರಾಮಚಂದ್ರಣ್ಣನ ಮನೇಲಿ ಸಂಜೆ ಪೂಜೆ ಅಲ್ಲಿ ಹೋಪರಿದ್ದವು ಕೆಲವೆಲ್ಲ. ಅವತ್ತು ಮಧ್ಯಾಹ್ನಕ್ಕೆ ಕರಿತ್ವಲೆ ಮಾರ್ನವಮಿಯಿಂದ ನಮ್ಮ ಬದಿಗೆಲ್ಲ ಮಾರ್ನವಮಿಗೆ ನವಮಿಯಿಂದ ಎಲ್ಲರೂ ಶುರು ಮಾಡ್ತಾ ಹದ, ದಂಪತಿ ಊಟಕ್ಕೆ ಬನ್ನಿ, ದಂಪತಿ ಊಟಕ್ಕೆ ಬನ್ನಿ ಹೇಳಿ. ಹಾಂ, ನಾನು ಅದೆಲ್ಲ ನೋಡ್ಕೊಂಡು ಹದಿನೆಂಟು ಜನ ಹದಿನಾರು ಜೋಡಿ ಕರೆದಿದ್ದಿ, ಅದರಲ್ಲಿ ಎಂಟು ಜೋಡಿ ಬಂದಿದ್ದ. ಹೌದೇ, ಎಲ್ಲ ಒಂದೇ ಬಣ್ಣ ಸೀರೆ ಉಟ್ಕೊ ಬಂದ ಮಾತಾಡ್ಕೊಂಡು. ಹ್ಞೂ, ಈಗ ದಿನಕ್ಕೆ ಒಂದೊಂದು ಬಣ್ಣ ಒಲೆ. ಆವಾಗೆಲ್ಲ ನಮ್ಗೆ ಎಂತ ಗೊತ್ತಿತ್ತೆ, ನಮ್ಗೆ ಯಾವ್ದು ಇಷ್ಟ ಆತ ಆ ಬಣ್ಣ ಸೀರೆ ಉಟ್ಕೊಂಡು ಹೊಂಟ್ರಾಗಿತ್ತು ಹದಾ. ಹ್ಞೂ, ಈಗ ದಿನ ಒಂದೊಂದಡ, ಕೆಂಪಡ, ಬಿಳೆದಡ, ಗುಲಾಬಿ ಅಡ, ಅದಡ ಇದಡ. ಹೌದಪ್ಪ. ಓ, ನಂಗಂತೂ ನೆನಪೇ ಇರ್ತಿಲ್ಲ ಇವತ್ತು ಈ ಸೀರೆ ಉಡ, ಈ ಬಣ್ಣದ ಸೀರೆ ಉಡ ಹೇಳಿ. ನಮ್ಮದೇನಿದ್ರು ಭಕ್ತಿಯಿಂದ ಪೂಜೆ ಮಾಡು, ಎಲ್ಲ ನಾಲ್ಕು ಕರಿ, ಮುತ್ತೈದೆಗಳನ್ನ ಕರಿ, ಅವಕ್ಕೆ ಅರಿಶಿನ ಕುಂಕುಮ ಕೊಡು. ಹೌದಾ? ಅದೇಯ ಹೌದೇ, ಎಲ್ಲ ಮಾತಾಡ್ಕೊಂಡಿದ್ಬೇಡ. ಇವತ್ತು ಅದು ಯಾವುದೋ ಒಂದು ನವಮಿಗೆ ಯಾವುದೋ ಬಣ್ಣದ್ದು ಒಂದುವೆ ಹೆಂಗೆ ನೆನಪಿಲ್ಯೇ, ಇನ್ನು ಆರು ಏಳು ದಿವಸ ಆಗುತ್ತಲೆ. ಹಾಂ, ಗುಲಾಬಿ ಬಣ್ಣದ್ದು ಕಾಣ್ತೆ ಅವತ್ತು. ಹ್ಞೂ, ಹ್ಞೂ ಎಂಟು ಜನ ಬಂದಿದ್ದವು. ಅದೇ ಆ ಪಾರ್ತಕ್ಕಯ್ಯ, ಸುನಂದಕ್ಕಯ್ಯ, ಸರಸ್ವತಕ್ಕಯ್ಯ ಎಲ್ಲ ಜೋಡಿಗಳು ಬಂದಿದ್ದವು. ಒಂದು ರಜೆ ಎಡ, ಇನ್ನೊಂದು ಅದೇ ಮಗಳದ್ದು ಎಂಥದೋ ಇದಡ. ಹ್ಞೂ ಕಡೆಗೆ ಯಾರದ್ದು ಎಂಗೇಜ್ಮೆಂಟಡ ಅದು ಹಾಗೆ ಅದೇ ಅದೆಲ್ಲ ಆಗಿ ಮಾಡಿ ಅಷ್ಟು ನಾನು ಬುದ್ಧಿವಂತನಿಕೆಯಿಂದವ ಒಂದು ಹತ್ತು ಜನಕ್ಕೆ ಮಾಡೋಣ ಹೇಳಿ ಎಲ್ಲ ಹತ್ತು ಜನಕ್ಕೆ ಮಾಡಿಸಿದೆ. ಹಾಗೂ ಅಕಸ್ಮಾತ್ ಕಮ್ಮಿ ಆದರೆ ಅನ್ನ ಅಂದು ಇಟ್ಕೊಂಡ್ರಾತು, ಸಾರೆಲ್ಲ ಉದ್ದ ಮಾಡಿಬಿಡ್ಲಕ್ಕಲೆ ಒಂಚೂರು ಬಡ್ಸೋಕಾರೆ ಒಂದೊಂದು ಚೂರು ಚೂರು ಕಡಿಮೆ ಬಡಿಸಿರಾತು. ಕೋಸಂಬರಿ ಎಲ್ಲವ ಬಾಕಿ ಎಲ್ಲ ಹೊಟ್ಟೆ ತುಂಬ ಬಡಿಸ್ಲಕ್ಕೆ. ಹ್ಞೂ ಇದೇ ಇಲ್ಲೇ ಕುತ್ಕಂಬಲು ಬತ್ತೆ ವಾಕಿಂಗ್ ಬಂದು ಸುಸ್ತಾದರೆ ಇದು ಮೂರು ಕಿಲೋಮೀಟ್ರ್ ಇದ್ವಿ ಪಾರ್ಕು. ಇಲ್ಲೇ ಆಗ್ತಿಲ್ಲ ನುಷಿ ಅಂದರೆ ಅಂಥದ್ದು ದೊಡ್ಡ ದಪ್ಪ ನುಷಿ. ಹ್ಞೂ ಚಲೋ ಆಯ್ತು ಕರೆಯ ನವರಾತ್ರಿ ಈ ಸಲವ ಬರ್ತಿ ಇದಾಯ್ತು, ಹೆಂಗೆ ಖುಷಿ ಆಯ್ತು. ಕರೆದವು ಅಂದರೆ ವೇಸ್ಟು ಆಜಿಲೆ ಕರೆದವು ದಂಪತಿಗಳು. ನಾವು ಮತ್ತಿನ್ಯಾವಾಗ ಕರಿತ್ವೆ ಅದ ದಂಪತಿಗಳು ಊಟ ಹೇಳಿ ಹೀಗೆ ನವರಾತ್ರಿಯಲ್ಲಿ ಕರೆದ್ರೆ ಯಾ ಹಾಗಾಗಿ ಕರೆದಿದ್ದೆ. ಅದೇ ನೀನು ಬೊಪ್ಪಲೆ ಹೇಳಿದಿದ್ನಲ್ಲೇ, ನೀ ಎಂತಕ್ಕೆ ಬಂಜಿಲೆ ಕೇಳೋಣ ಹೇಳಿ ಮಾಡ್ದೆ.
ಹಾಕೊಳ್ಳೋದಿಲ್ಲ ಹಾಗೆ.
ಓ ಮಗಂಗೆ ಶಾಲಿತ್ತಲ್ಲ ಈಗ ಅಕ್ಟೋಬರ್ ಜನಕ್ಕೆ ಸ್ವಲ್ಪ ಕಡಿಮೆ ಲಘುನೇ ಕೊಟ್ಟಿದ್ವು ಕಲೆ. ಹ್ಞೂ ಬಪ್ಪದಲ್ಲ ನಂದು ವಾಕಿಂಗ್ ಮುಗಿತು ಹಂಗಾರೆ ಬತ್ತಿ ಇಡ್ಲಾ.